Agni, forever on fire.
ಭ್ರಷ್ಟ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿದ್ದಾರೆ ಇವರು, ಅನೇಕ ಕಡೆ ಹಣವನ್ನು ಲೂಟಿ ಮಾಡಿದ್ದಾರೆ, ಅನೇಕರ ಬಳಿ ಲಂಚ ತಗೊಂಡಿದ್ದಾರೆ ಇವರು, ಇವರ ಮನೆಗಳ ಮೇಲೆ ದಾಳಿ ಆಗಬೇಕು ಸ್ವಾಮಿ, ಇವರನ್ನು ನೀವು ವಶಪಡಿಸ್ಕೊಳ್ಬೇಕು, ರೇಡ್ ಮಾಡಬೇಕು ಅಂತ ಅನೇಕ ಬಾರಿ ಲೋಕಾಯುಕ್ತರಿಗೆ ಯಾರ್ಯಾರು ಸಂತ್ರಸ್ತರಿರ್ತಾರೋ ಅವರೊಂದು ಮಾಹಿತಿ ಕೊಟ್ಟಿರ್ತಾರೆ, ಅಥವಾ ಕೆಲವರು ಮಾಹಿತಿದಾರರು ಮಾಹಿತಿ ಕೊಟ್ಟಿರ್ತಾರೆ. ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ, ಅವರ ಚಲನವಲನ ಅಬ್ಸರ್ವ್ ಮಾಡ್ತಿರ್ತಾರೆ. ಎಲ್ಲಿ ಮನೆ ಕಟ್ಟಿದ್ದಾನೆ, ಎಲ್ಲೆಲ್ಲಿ ಒಂದು ಜಾಗ ಇದೆ, ಇವನು ಯಾವ ಕಾರ್ ಬಳಸ್ತಾ ಇದ್ದಾನೆ, ಯಾವ ಥರ ಓಡಾಡ್ತಾನೆ, ಇವನ ಕಾಂಟ್ಯಾಕ್ಟ್ಸ್ ಏನು, ಇವನಿಗೆ ಸಂಬಂಧಪಟ್ಟಂಥ ಸ್ಥಳಗಳು ಯಾವ್ಯಾವಿದೆ, ಇವನ ವ್ಯವಹಾರಗಳೇನು, ಎಲ್ಲವನ್ನು ಕೂಡ ಒಂದು ಎಂಟ್ರಿ ಮಾಡ್ಕೊಂಡು ಬಂದಿರ್ತಾರೆ. ಒಂದು ದಿನ ಅವ್ರ ಗ್ರಹಚಾರ ಕೆಟ್ಟಿರುತ್ತೆ, ಅಧಿಕಾರಿಗಳ ಗ್ರಹಚಾರ ಕೆಟ್ಟಿರುತ್ತಲ್ಲ, ಅಂಥ ಗ್ರಹಚಾರ ಅಧಿಕಾರಿಗಳ ಗ್ರಹಚಾರ ಕೆಟ್ಟಂಥ ದಿನಗಳಲ್ಲಿ ಇವತ್ತು ಕೂಡ ಒಂದು. ಇದರಲ್ಲೇನಾಗಿದೆ, ಇವತ್ತು ಲೋಕಾಯುಕ್ತರು ರೇಡ್ ಮಾಡಿದ್ದಾರೆ. ರಾಶಿ ರಾಶಿ ಚಿನ್ನಾಭರಣ, ಯಾವುದೇ ಜ್ಯುವೆಲ್ರಿ ಶಾಪ್ಗಿಂತ ಕಡಿಮೆ ಇಲ್ಲದಂತೆ. ಒಂದು ಜ್ಯುವೆಲ್ರಿ ಶಾಪಲ್ಲಿ ನೀವು ಸಣ್ಣ ಪುಟ್ಟ ಜ್ಯುವೆಲ್ರಿ ಶಾಪ್ ಅಂಗಡಿಗಳಲ್ಲಿ ಹುಡುಕಿದ್ರೂ ಇಷ್ಟು ಒಡವೆ ಸಿಗಲ್ವೇನು, ಇಷ್ಟು ವೆರೈಟಿ. ಯಾರಿಗಾದ್ರೂ ಡಿಸೈನ್ಸ್ ಬಗ್ಗೆ ಏನಾದರೂ ತಕರಾರಿದ್ದರೆ, ತಕರಾರು ಯಾವ್ಯಾವ ಡಿಸೈನು, ಶ್ರೀಮಂತರು ಎಂತೆಂಥ ಡಿಸೈನ್ಗಳಲ್ಲಿ ಒಡವೆಗಳನ್ನು ಮಾಡಿಸ್ಕೊಳ್ತಾರೆ, ಅವ್ರ ಮನೇಲಿ ಎಂತೆಂಥ ಒಡವೆ ಇಟ್ಟಿರ್ತಾರೆ ಅಂತ ಯಾರಿಗಾದ್ರೂ ಅನುಮಾನಗಳಿದ್ದರೆ ಈ ಸ್ಟೋರಿ ನೋಡಿಬಿಡಿ ಸಾಕು, ನಿಮ್ಗೆ ಅರ್ಥ ಆಗಿಬಿಡುತ್ತೆ. ಬಂಗಾರದ ಬಳೆಗಳ, ಲಾಂಗ್ ಚೈನ, ಬಂಗಾರದ ಬೇರೆ ವಾಚ್ಗಳ, ಒಡವೆಗಳ, ಜುಮ್ಕಿಗಳ, ಓಲೆಗಳ, ಏನಿಲ್ಲ ಹೇಳಿ ಅಲ್ಲಿ. ಬೆಳ್ಳಿ ಬಿಂದಿಗೆ, ಬೆಳ್ಳಿ ತಟ್ಟೆ, ಬೆಳ್ಳಿಯ ಲೋಟ ನೋಡಿ, ಫುಲ್ ಫ್ರೇಮಲ್ಲಿ ತೋರಿಸ್ರಪ್ಪ ಅದನ್ನು, ಫುಲ್ ಫ್ರೇಮ್ ತೋರಿಸಿ ಅದನ್ನು. ಈ ಮಟ್ಟದಲ್ಲಿ ನೋಡಿ ಆ ಬಳೆಗಳದ ರಾಶಿ, ಅದು ಬಳೆಗಳ ರಾಶಿ. ಒಂದೊಂದು ಜ್ಯುವೆಲ್ರಿ ಶಾಪಿಗೆ ಹೋದರೂ ಕೂಡ ಆ ಜ್ಯುವೆಲ್ರಿ ಶಾಪಲ್ಲಿರೋ ಎಲ್ಲ ಒಡವೆ ಅಂತಂದು ಒಂದು ಕಡೆ ಇಟ್ಟರೂ ಕೂಡ ಇಷ್ಟು ಒಡವೆ ಆಗಲ್ಲ ನೋಡಿ. ಬೆಳ್ಳಿ, ಬಂಗಾರ, ಈ ಹಿಂದಿನ ಕಾಲದಲ್ಲಿ ನಿಧಿ ನಿಧಿ ಅಂತ ಮಾತಾಡೋರು, ಅಲ್ಲಿ ನಿಧಿ ಸಿಕ್ತಂತೆ ನಿಧಿ ಸಿಕ್ತಂತೆ ಅಂತ. ಈ ನಿಧಿಗೆ ಅದೆಲ್ಲ ಹೇಳೋರು, ಅದೇನೋ ನಾಗರಾವು ಕಾಯ್ತಾ ಇರುತ್ತಂತೆ ನಿಧಿ, ಹಂಗಿರುತ್ತಂತೆ ಹಿಂಗಿರುತ್ತಂತೆ, ಕೊಪ್ಪರಿಗೆ ಅಷ್ಟು ಹಣವಂತೆ, ಬಂಗಾರದ ನಾಣ್ಯಗಳಂತೆ ಅಂತ. ಎಲ್ಲೂ ಇಲ್ಲ, ಯಾವ ಇದಕ್ಕೂ ಹೋಗೋದು ಅವಶ್ಯಕತೆಯೇ ಇಲ್ಲ. ಕೆಲವು ಸರ್ಕಾರಿ ಅಧಿಕಾರಿಗಳ ಮೇಲೆ ರೇಡ್ ಮಾಡಿಬಿಟ್ರೆ ಸಾಕು, ಅವ್ರ ಮನೆಗಳಲ್ಲಿ ಮನೆ ತಿಜೋರಿ ತೆಗೆದುಬಿಟ್ರೆ ಅದೇ ನಿಧಿ ನೋಡಿ. ಇಷ್ಟು ವೆರೈಟಿಯಲ್ಲಿ ನೆಕ್ಲೆಸ, ಆಮಾಲೆ, ಜೋಮಾಲೆ, ಗೋಧಿ ಸರ, ಅವಲಕ್ಕಿ ಸರ, ಏನೇನು ದವಸ ಧಾನ್ಯಗಳು ಎಲ್ಲ ಹೆಸರಲ್ಲೂ ಬೇಕಾದ್ರೆ ಇವ್ರ ಬಳಿ ಸರಗಳಿರ್ತವೆ. ಆ ರೀತಿ ಯಾರು ತಿಪ್ಪೇಸ್ವಾಮಿ, ಟೌನ್ ಪ್ಲಾನಿಂಗ್ ನಿರ್ದೇಶಕನ ಮನೆಯಲ್ಲಿ ಒಂದು ಮಿನಿ ಜ್ಯುವೆಲ್ರಿ ಶಾಪೇ ಇದೆ. ತಿಪ್ಪೇಸ್ವಾಮಿಯವರು ಮನೆಯಲ್ಲಿ ಇಷ್ಟೆಲ್ಲ ಪತ್ತೆಯಾಗಿದೆ. ಟೌನ್ ಪ್ಲಾನಿಂಗ್ ನಿರ್ದೇಶಕರು ಚೆನ್ನಾಗಿ ಮಾಡಿರ್ತಾರೆ ಪ್ಲಾನಿಂಗು, ಟೌನ್ ಪ್ಲಾನಿಂಗು. ತಿಪ್ಪೇಸ್ವಾಮಿ ಅವರ ಮನೆಯಲ್ಲಿ ರಾಶಿ ರಾಶಿ ಚಿನ್ನಾಭರಣ ಪತ್ತೆಯಾಗಿರೋದು. ಮನೆಯಲ್ಲಿರ್ತಕ್ಕಂಥ ಚಿನ್ನಾಭರಣವನ್ನು ನೋಡಿ ಲೋಕ ಅಧಿಕಾರಿಗಳು ಶಾಕ್ ಆಗಿದ್ದಾರೆ. ಶಾಕ್ ಏನಿಲ್ಲ ಅವ್ರಿಗೆ, ಇಂಥದ್ದು ಎಷ್ಟೋ ನೋಡ್ಬಿಟ್ಟಿರ್ತಾರೆ ಅವರು. ಇರಲಿ, 28ಕ್ಕಿಂತ ಹೆಚ್ಚು ಜೊತೆ ಓಲೆ ಇದೆ ಇಲ್ಲಿ. 28 ಜೊತೆ ಓಲೆ ಅಂತೆ, ಕಿವಿ ಎರಡೇ.
ಎರಡೇ ಕಿವಿ ಮನೇಲಿ ಅಕಸ್ಮಾತ್ ಇನ್ನೊಬ್ಬರಿದ್ದರೆ, ಮನೆಯಲ್ಲಿ ಇಬ್ಬರು ಹೆಣ್ಮಕ್ಳಿದ್ರೆ ಇಬ್ಬರು, 4 ಕಿವಿ ಆಯಿತು. 28ಕ್ಕಿಂತ ಹೆಚ್ಚಿನ ಜೊತೆಯ ಓಲೆ ಸಿಕ್ಕಿದೆ. 8 ಐಷಾರಾಮಿ ವಾಚ್ಗಳು. ಏನು ವಾಚ್ ಅಂದರೆ 2,000 3,000ದಲ್ಲ, ಮಿನಿಮಮ್ 2 ಲಕ್ಷ 3 ಲಕ್ಷ 4 ಲಕ್ಷದ ವಾಚ್ಗಳಲ್ಲಿರೋದು ಮಿನಿಮಮ್. 23ಕ್ಕಿಂತ ಹೆಚ್ಚಿನ ವೆರೈಟಿಯ ಚಿನ್ನದ ಸರ, ಮುತ್ತಿನ ಪೆಂಡೆಂಟ್ ಇರ್ತಕ್ಕಂಥ ಸರ ಪತ್ತೆಯಾಗಿದೆ ಇಲ್ಲಿ. ಅಲ್ಲದೆ ಕೆಜಿಗಟ್ಟಲೆ ಬೆಳ್ಳಿ ನಿಮಗೆಲ್ಲ ಸಿಕ್ಬಿಡ್ತಾವಲ್ಲಿ. ತಟ್ಟೆ, ಲೋಟ, ಬಿಂದಿಗೆ, ಚೊಂಬು, ದೀಪ, ಪೂಜಾ ಸಾಮಗ್ರಿಗಳು ಎಲ್ಲವೂ ಇದೆ ಅಲ್ಲಿ. ನಿಮಗೊಂದು ಅಂಗಡಿಗೆ ಹೋಗಿ ಇಂತಿಂಥ ಸಾಮಾನು ತೊಗೋಬೇಕು ಅಂತ ಹೇಳಿದ್ರೆ ಏನನ್ನ ಅಂಗಡಿಯನ್ನು ತೋರಿಸಬಹುದೋ ನಿಮಗೆ, ಅದೆಲ್ಲ ಇಲ್ಲೇ ಸಿಕ್ಕಿದೆ. 7 ಲಕ್ಷ ರೂಪಾಯಿ ನಗದು, ಸಾಲದ್ದಕ್ಕೆ ಆಸ್ತಿ ಪತ್ರಗಳು. ಇದು ಆಸ್ತಿ ಪತ್ರದ ಇನ್ನೊಂದು ತೂಕ ಅದು, ಇದೆಲ್ಲವನ್ನು ಮೀರಿಸ್ಬಿಡುತ್ತೆ ಅದು. 100 ಎಕರೆ, 50 ಎಕರೆ, 200 ಎಕರೆ ಬೆಲೆ ಬಾಳುವ ಜಾಗ ತೊಗೊಂಬಿಟ್ಟಿರ್ತಾರೆ. ಒಂದೊಂದು ಎಕರೆಗೆ 4 ಕೋಟಿ 5 ಕೋಟಿ ಇರುತ್ತೆ. ಅಲ್ಲಿ ಲೆಕ್ಕ ಹಾಕೊಂಬಿಡಿ ನೀವು ಎಷ್ಟಾಗುತ್ತೆ ಅಂತೇಳಿ. ತಿಪ್ಪೇಸ್ವಾಮಿಗಳು ಟೌನ್ ಪ್ಲಾನಿಂಗ್ ನಿರ್ದೇಶಕರು ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ ಇವರು. ಜೀವನದ ಬಗ್ಗೆನೂ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬರೀ ಟೌನ್ಗೆಲ್ಲ ಪ್ಲಾನ್ ಮಾಡಿರೋದು, ಲೈಫ್ಗೂ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಇವರು. ತಿಪ್ಪೇಸ್ವಾಮಿ ಅವರ ಮನೆಗೆ ಅಕ್ಕಸಾಲಿಗರನ್ನು ಕರೆಸಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಸಾಮಾನ್ಯವಾಗಿ ಈ ಥರ ವಶಪಡಿಸ್ಕೊಂಡಾಗ ಅಕ್ಕಸಾಲಿಗರು ಕರೆಸ್ತಾರೆ. ಕಾರಣ ಅಸಲಿ ಯಾವುದು ನಕಲಿ ಯಾವುದು ಗೊತ್ತಾಗಬೇಕಲ್ಲ. ಏನಾಗ್ಬಿಡುತ್ತೆ, ಅಕಸ್ಮಾತ್ ಇದರ ಮಧ್ಯದಲ್ಲಿ ಕೆಲವು ನಕಲಿ ಇದ್ದುಬಿಡ್ತು ಅಂತ ಅಂದ್ಕೊಳ್ಳಿ. ಒಂದು ವೇಳೆ ಒಂದು ಅರ್ಧ kg ನಕಲಿ ಇತ್ತು, ಅದೇನೋ 1 ಗ್ರಾಮ್ gold ಅದೇನೋ ಮಾತಾಡ್ತಾರಲ್ಲ, ನಕಲಿ ಇದ್ದುಬಿಡ್ತು ಅಂತ ಅಂದ್ಕೊಳ್ಳಿ. ಸೀಸ್ ಮಾಡ್ಕೊಂಡು ಬಂದ್ಬಿಟ್ರು, ಅದು ಅಸಲಿ ಅಂದ್ಕೊಂಡು ಬಂದ್ಬಿಟ್ರು ಅಂದಾಗ ಇದೇ ಅಧಿಕಾರಿಗಳು ಏನು ಕೇಸ್ ಹಾಕ್ತಾರೆ ಅವ್ರ ಮೇಲೆ ಅಂದರೆ, ಎಲ್ಲ ನಮ್ಮದೆಲ್ಲ ಒರಿಜಿನಲ್ಲೇ ಇತ್ತು, ಅರ್ಧ kg original ಇತ್ತು, ಇವರು ಅದನ್ನು ಈಗ ನಕಲಿ ಅಂತಿದ್ದಾರೆ, ಸುಳ್ಳಿದು, ಅವ್ಗೆ ಅದನ್ನು ಕಟ್ಕೊಡಕ್ಕೆ ಹೇಳಿ ಅಂತಾರೆ. ಅದಕ್ಕೇನು ಮಾಡಿಬಿಡ್ತಾರೆ, ಅವರ ಸಮಕ್ಷಮವೇ ಅಕ್ಕಸಾಲಿಗರು ಕರೆಸಿ ಇದು ಒರಿಜಿನಲ್ ಡೂಪ್ಲಿಕೇಟಾ ಹೇಳು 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 ಅಂತೇಳಿ ಎಲ್ಲವನ್ನು ಚೆಕ್ ಮಾಡಿಸಿ ಚೆಕ್ ಮಾಡಿಸಿ ಮಹಾಜರ್ ಮಾಡಿಕೊಂಡು ಅದನ್ನೆಲ್ಲ ಸೀಸ್ ಮಾಡ್ಕೊಂಡು ಬರ್ತಾರೆ. ಗಿರಿನಗರದ ಮನೆಯಲ್ಲಿ ಅಕ್ಕಸಾಲಿಗರಿಂದ ಚಿನ್ನಾಭರಣಗಳನ್ನು ತೂಕ ಹಾಕಲಾಗ್ತಾ ಇದೆ. ಅಕಸ್ಮಾತ್ ಡೌಟ್ ಬರುತ್ತೆ ಚಿನ್ನ ಅಲ್ವೇನೋ ಅಂತ, ಅದು ಬೇಕಲ್ಲ, ದಾಳಿ ಮಾಡಿರ್ತಾರೆ ಇವರು. ಅಕಸ್ಮಾತ್ ಅದು ಡೂಪ್ಲಿಕೇಟ್ ಆಗಿಬಿಟ್ಟಿದ್ರೆ ಕಟ್ಕೊಡು ಅಂದ್ರೆ ಆಮೇಲೆ ಕೋರ್ಟಲ್ಲಿ ಕೇಳ್ತಾರೆ ಅವರು, ಕಟ್ಕೊಡಿ ನಮಗೆ ಇದು ಅಂತ, ಸುಳ್ಳು ಹೇಳಿದ್ರು ಅಂತ ಹೇಳಿ. ಎಲ್ಲ ನಕಲಿ ಇಟ್ಕೊಂಡಿದೆ ಸ್ವಾಮಿ, ಏನು ಮಕ್ಕಳಿಗೆ ಡಿಸೈನ್ ಆಸೆ ಅಂತ ತಂದಿದ್ದೆ, ಆ ಥರ ಹೇಳ್ಬಿಟ್ರೆ. 28ಕ್ಕಿಂತ ಹೆಚ್ಚಿನ ಜೊತೆ ಓಲೆ ಇದೆ, 8 ಐಷಾರಾಮಿ ವಾಚು, 23ಕ್ಕಿಂತ ಹೆಚ್ಚಿನ ಚಿನ್ನದ ಸರ, ಎಲ್ಲ 23 ಸರ ಅಂದರೆ ನೀವು ಅರ್ಥ ಮಾಡ್ಕೊಂಬಿಡಿ. Short chain, necklace, long chain, 2 ಎಳೆಯೋ, 3 ಎಳೆಯೋ, 4 ಎಳೆಯೋ, ಎಷ್ಟೋ ಒಂದಷ್ಟು ಅಲ್ಲಿ ಇರುತ್ತಲ್ಲಿ. ಕೆಜಿಗಟ್ಟಲೆ ಬೆಳ್ಳಿ, 7 ಲಕ್ಷ ನಗದು ಇಲ್ಲಿ ಸಿಕ್ಕಿದೆ.